ಮುಖಂಡ ಮೇಲೆ ಕೇಸ್ ಹಾಕಿ ಇವ್ರನ್ನ ಒಳಗ್ ಹೋಗದ್ ಬಿಟ್ಟು ಅಂದ್ರ ಎಲ್ಲಾರು ಹೆದರ್ತಾರು, ಇದ ಮಾಡುನು ಅಂತೇಳಿ ಇವ್ರು ಮಾಡಿದ್ದು ಈಗ ನಾಲ್ಕನೇ ಕೇಸ್. ಈಗ ಮೊದಲ ಮೂರ್ ಕೇಸ್ ಅದಾವು, ಇವ್ರು ಮಾಡಿದ್ದು ನಾಲ್ಕನೇ ಕೇಸ್ ಇದೆ. ನೀವು 100 ಕೇಸ್ ಮಾಡ್ರಿ, ನಾವ್ ಯಾರು ಹೆದರಂಗಿಲ್ಲ. ನಾವ್ ಇದಕ್ಕಿಂತ ಹೆಚ್ಚು ಹೋರಾಟ ಮಾಡ್ತೀವಿ ನಾವು. ಈಗ ನಮ್ಮ ಜನ ಎಲ್ಲಾರು ತಿಳ್ಕೊಬೇಕು, ಏನ ಇವ್ರು ಎದಕ್ಕೆ ಹಿಂಗ್ ಮಾಡಾಕತ್ಯಾರು ಅಂತಂದ್ರ, ನಮ್ಮ ಹೋರಾಟದಿಂದ ಈ ಭಾಗದ ಜನರಿಗೆ ಹೆಚ್ಚು ರೇಟ್ ಸಿಗಾಕ್ತೈತಿ. ನಾವು ಜರ್ ಕಡ್ತಾ ಇಲ್ಲಿ ಮುಧೋಳದಾಗ ಹೋರಾಟ ಮಾಡಿರ್ಲಿಲ್ಲ ಅಂತಂದ್ರ ಇವ್ರು ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದ FRP ಅನ್ನು ಕೊಟ್ಕೋತ ಹೋಗಿದ್ರಿ ಇವ್ರು. ಎಲ್ಲಾ ಕಡೆ FRPನ ಕೊಡ್ತಾರ. ಇಲ್ಲೇ ಬಿಜಾಪುರ ದಾಟಿದ್ರಲ್ಲ, ಆ ಕಡೆ FRPನ ಕೊಡ್ತಾರು. ಈ ಕಡೆ ದಕ್ಷಿಣ ಕರ್ನಾಟಕ ಹೋಗ್ರಿ ನೀವು, ಅಲ್ಲಿ FRPನ ಕೊಡ್ತಾರ. FRP ಅನ್ನು ಹೊರತುಪಡಿಸಿ ತಗೊಳ್ಳವ್ರಂದ್ರ ಈ ಭಾಗದಾಗ ನಾವು ಅಷ್ಟ. ಈಗ ಇವರು 10.74 ಐತಿ ಸಕ್ಕರೆ ಇಳುವರಿ. ಇವ್ರದ್ದು FRP ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದರ ಪ್ರಕಾರ FRP ಎಷ್ಟು ಕೊಡೋದಾಕತಿ ಅಂತಂದ್ರ 3720 ರೂಪಾಯಿ ಆಕತಿ ಇವ್ರದ್ದು FRP. 3720 ರೂಪಾಯಿದಾಗ ಈಗ 3200 ರೂಪಾಯಿ ಕೊಡಾಕತ್ತಾರ. ಈಗ ಹೇಳ್ತೇನೆ, 3200 ರೂಪಾಯಿ ಕೊಡಾಕತ್ತಾರು ಅಂದ್ರ 520 ರೂಪಾಯಿ ಅಷ್ಟ ಉಳಿತಿದ. ಇದು 520 ರೂಪಾಯಿ H&T ಸಲುವಾಗಿ ಉಳಿತಿದ. ಆದ್ರ 3720 ರೂಪಾಯಿದಾಗ FRP ಪ್ರಕಾರ ಕೊಟ್ಟಿದ್ರಂದ್ರ ಈಗ 950 ರೂಪಾಯಿ H&T ಸಲುವಾಗಿ ಮುರ್ಕೊಳಕತ್ತಾರ ಉಳ್ಕಾದ ಕಾರ್ಖಾನೆ ಅವ್ರು. ಹಂಗ ಇವರು 950 ರೂಪಾಯಿ H&T ಮುರಿದ ನಮಗ್ ಕೊಟ್ಟಿದ್ರಂದ್ರ 2770 ರೂಪಾಯಿ ಸಿಕ್ತಿತ್ತು ನಮಗ FRP ಪ್ರಕಾರ. ನೀವೆಲ್ಲ ಹೋರಾಟ ಮಾಡೋದ್ರಿಂದ ಇವತ್ ನಮಗ 3200 ರೂಪಾಯಿ ಸಿಗಾಕ್ತೈತೆ. ಅಂದ್ರ 3200 ರೂಪಾಯಿ ನೀವು ತಗೊಳ್ಳೋದ್ರಿಂದ 430 ರೂಪಾಯಿ ನೀವು FRP ಕೇಂದ್ರ ಸರ್ಕಾರ ಏನ್ ನಿಗದಿ ಮಾಡಿದ್ದ ಅದಕ್ಕಿಂತಲೂ 430 ರೂಪಾಯಿ ನೀವು ಹೆಚ್ಚು ತಗೊಳಕತ್ತೀರಿ. ಆ 430 ರೂಪಾಯಿ ಒಂದ ಈಗ ಅವರ ಕಾರ್ಖಾನೆ ಅವ್ರ 50, ಸರ್ಕಾರ 50 ಕೊಡ್ಬೇಕಂತ ಏನ್ ಮಾಡಿದ್ಲ ಅದನ್ನ ಹೇಳಿದಾರ 530 ರೂಪಾಯಿ ನೀವು FRP ಕಿಂತಲೂ ಈ ಭಾಗದವ್ರ 530 ರೂಪಾಯಿ ಹೆಚ್ಚು ತಗೊಳಕ್ತೀರಿ. ಕೆಲವೊಬ್ಬರಿಗೆ ಅದ ಗೊತ್ತೂ ಇಲ್ಲ. ಆದ್ರ ಇಲ್ಲಿ ಮುಖಂಡರು ಯಾರು ನೀವು ಆ ಲೆಕ್ಕಾಚಾರ ಇಟ್ಕೊಂಡು ಹೋರಾಟ ಮಾಡಿರ್ಲ, ನಿಮಗ ಅದು ಗೊತ್ತೈತಿ. ಈಗ ನಾವು ಈ ಭಾಗದವರು ಕಾರ್ಖಾನೆಯವ್ರ ಕಡೆಯಿಂದ 530 ರೂಪಾಯಿ ಹೆಚ್ಚು ತಗೊಳಕತ್ತಿದ್ವಿ ನಾವು. ಇದನ್ನ ಇವ್ರ ಗಮನದಾಗ ಇಟ್ಕೊಂಡ ಇವ್ರ ಹೋರಾಟನ ನಾವು ಹತ್ತಿಕ್ಕಿದ್ವಿ ಅಂದ್ರ, ಇವ್ರ ಹೋರಾಟನ ಮಾಡ್ಲಿಲ್ಲ ಅಂತಂದ್ರ ನಾವು 2770 ರೂಪಾಯಿ ಕೊಡೋದಾಕತಿ. ಅದಕ್ಕೆ ಇವ್ರ ಹೋರಾಟ ಹತ್ತಿಕ್ಕುನು ಅಂತೇಳಿ ಈ ಪ್ಲಾನ್ ಮಾಡಾಕತ್ತಾರ. ಅವರು ಹೋರಾಟನ ಹತ್ತಿಕ್ಕುದಕ್ಕ ನೀವೆಲ್ಲಾರು ಅಂಜಿ ಹಿಂದಕ್ಕೆ ಸರಿತೀರೋ, ಈ ಹೋರಾಟನ ಇನ್ನೂ ಡಬಲ್ ಟಿಬಲ್ ಮಾಡ್ಕೊಂಡ ಇದಕ್ಕಿಂತಲೂ ಹೆಚ್ಚು ರೇಟ್ ತಗೋತಿರೋ, ನಿಮಗೆಲ್ಲ ಬಿಟ್ಟು ಕೊಟ್ಟದ.
ಯಾಕಂದ್ರ ನಾವು FRP ಒಪ್ಪುದಿಲ್ಲ ಅಂತೇಳಿ 10 ವರ್ಷ ಅಂತ ಹೇಳಾಕ್ತಿದೀವಿ. FRP ನಾವು ಒಪ್ಪಂಗಿಲ್ಲ. ನಾವು FRP ಕಿಂತ ನಾವು 5, 6, 7 ವರ್ಷದಿಂದ ನಾವು ಹೆಚ್ಚು ತಗೋತ ಬಂದಿದೀವಿ. 2018ರೊಳಗ, 2018 19ರೊಳಗ ಗುಡುಗುಂಟಿ ಅವರ 175 ರೂಪಾಯಿ ಹೆಚ್ಚಾತಿ ಕೊಡ್ಬೇಕಾಗಿತ್ತ ನಾವು ಹೋರಾಟ ಮಾಡಿದ ಪ್ರಕಾರ. ಅದು 170 ರೂಪಾಯಿ ಅವ್ರು ಯಾವ ರೈತರಿಗೆ ಅದನ್ನ ಹಾಕಿದಾರು ಅನ್ನೋದು ನಮಗೆ ಲಿಸ್ಟ್ ಬೇಕದು. ಮುಂದೆ 2006-7ನೇ ಇಸ್ವಿ ಒಳಗ ನಾ ಹೋಗಿ ಸುಪ್ರೀಂ ಕೋರ್ಟ್ನ್ಯಾಗ 160 ರೂಪಾಯಿ ಆರ್ಡರ್ ಮಾಡಿಸ್ಕೊಂಡು ಬಂದೇನಿ. ಅದನ್ನು ನೀವು ಕೊಟ್ಟದ್ದಿಲ್ಲ. ಯಾಕಂದ್ರ ಅಲ್ಲೇ ಸಮೀರ್ ವಾಡೆ ಅವ್ರು ನನಗೆ ಫೋನ್ ಮಾಡಿ ಹೇಳಿ ಹೇಳಿ ಬಿಲ್ ಮಾಡಿ ಹಾಕಿದ್ರ ಅವ್ರ. ಸಮೀರ್ ವಾಡೆ ಅವ್ರ 111 ರೂಪಾಯಿ, ಇದ 160 ರೂಪಾಯಿ ಕ್ಲಿಯರ್ ಕೊಟ್ಟಾರ ಅವ್ರ. ಆದ್ರೆ ನೀವು 160 ರೂಪಾಯಿ ಸುಪ್ರೀಂ ಕೋರ್ಟ್ನಾಗ ಆದದ್ದು ಅದು ನೀವು ಕ್ಲಿಯರ್ ಕೊಟ್ಟದ್ದು ನಮ್ಗೆ ಗೊತ್ತಿಲ್ಲ. ಕೆಲವೊಂದು ರೈತರು ನಮ್ಮನ್ನ ಕೇಳಾಕ್ತಾರ. ಅದಕ್ಕ 18 19ರಂದು 175 ರೂಪಾಯಿ ಎಲ್ಲಾರಿಗೂ ಹಾಕಿದ್ದು ಲಿಸ್ಟ್ ನಮಗ್ ಕೊಡ್ಬೇಕು ನೀವು. ಮುಂದೆ ಸುಪ್ರೀಂ ಕೋರ್ಟ್ನಾಗ 160 ರೂಪಾಯಿ ಆರ್ಡರ್ ಆದದ್ದು ಅದನ್ನು ಎಲ್ಲಾ ರೈತರಿಗೆ ಹಾಕಿದ್ದು ಅದನ್ನು ಲಿಸ್ಟ್ ಕೊಡ್ಬೇಕು ನಮಗ. ಇದು ನಮ್ಮ ಇಷ್ಟು ಮುಖ್ಯ ನಮ್ಮ ಪಾಯಿಂಟ್ ಅದಾವು. ಇನ್ನ ಉಳ್ದವ್ರ ಮತ್ತೆ ಯಾರ ಮಾತಾಡೋರು ಇದ್ರೆ ಮಾತಾಡಿ.